ಔಷಧಿನೇ ಇಲ್ಲ ಅಂತ ಅನಿಸುತ್ತೆ. ಅಮ್ಮ, ಮನೆ ಕೆಲಸ ಒಂದು ಡಜೈನ್ ಇದೆ, ಒಂದು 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 ಡಜನ್ ಕೆಲಸ ಇದೆ.
ಡಿಸೈನ್ ಅಲ್ಲ ಅದು, ಡಸನ್ ಡಸನ್. ನಿಮ್ಮ ಮಮ್ಮಿಗೆ ಇಂಗ್ಲೀಷ್.
ಇದು ಆಯುರ್ವೇದಿಕ್ ಕ್ರೀಮ್ ಅಂತೆ. ನಮಸ್ತೆ, welcome back to my channel. ನಾನು ನಿಮ್ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಒಂಚೂರು ಡ್ಯಾಂಡ್ರಫ್ ಆಗ್ಬಿಟ್ಟಿರ್ಬೇಕು, ಅದಕ್ಕೆ ಸ್ವಲ್ಪ ತಲೆ ನವೆ ಆಗುತ್ತೆ. ಪರವಾಗಿಲ್ಲ, ಶಾಂಪು ಹಾಕೊಳ್ಳೋಣ. ಕೆಲವೊಬ್ರು ಹಾಕಿದ್ದಾರೆ, ಫಸ್ಟು ನಿನ್ನ ಮುಖ ಸರಿ ಮಾಡ್ಕೋ ತಾಯಿ, ಅದು ಸರಿ ಮಾಡ್ಕೋ, ಇದು ಸರಿ ಮಾಡ್ಕೋ ಅಂತ. ನನ್ನ ಮುಖನ ನಾನು ಸರಿ ಮಾಡ್ಕೋತಿದ್ದೀನಿ, ಏನು ಮಾಡೋದು, ಆಗ್ತಾನೇ ಇಲ್ಲ. ಎಷ್ಟು ಸರಿ ಮಾಡಿಕೊಂಡ್ರೂ ಹೋಗ್ತಾನೇ ಇಲ್ಲ. ಏನು ಮಾಡೋದು, ಸರಿ ಮಾಡ್ಕೊ ಸರಿ ಮಾಡ್ಕೊ ಅಂತ. ನನ್ನ ಮನಸ್ಸು ತುಂಬ ಚೆನ್ನಾಗಿದೆ, ಆದರೆ ನನ್ನ ಮುಖದಲ್ಲಿ ಪಿಗ್ಮೆಂಟೇಷನ್ ಇದೆ. ನಾನೇನು ಮಾಡಲಿ? ಮುಖದಲ್ಲಿ ಪಿಗ್ಮೆಂಟೇಷನ್ ಇದೆ ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಕೊಂಡ್ರೆ ಆಗುತ್ತಾ? ಆಗಲ್ಲ. ಒಂದು ಕಾಲದಲ್ಲಿ ತುಂಬಾ ಚೆನ್ನಾಗಿದ್ದೆ ನಾನು, ಆದರೆ ಇತ್ತೀಚೆಗೆ ಏನೋ ಇದೊಂದು ಬಂದಿದೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಇತ್ತು, ಸ್ವಲ್ಪ ಜಾಸ್ತಿ ಆಗಿದೆ. ಕಷ್ಟಗಳನ್ನ ನೋಡಿಕೊಂಡೇ ಬಂದಿದ್ದೀನಿ. ಬಂದ್ಲು ನನ್ನ ಮಗಳು ರಾಣಿ. ಎಲ್ಲ ಹೋಗಿದೆ? ಹಾಂ, ಎಲ್ಲ ಹೋಗಿದೆ ನೀನು? ಕೂದಲು ಬಿಟ್ಕೊಂಡೋಳೆ ಮಾರಮ್ಮನ ಥರ.
ನಿನ್ನ ಬ್ಲೌಸ್ನ
ಏನು ಬ್ಲೌಸು ತೋರಿಸು.
ಫುಲ್ ಏನೇನೋ ಡಿಸೈನ್ ಮಾಡಿ ಕಳ್ಸಿದ್ದಾನೆ.
ಹೌದಾ? ಓ ಮೈ ಗಾಡ್, ನಮ್ಮ ಮೈಸೂರು ಸಿಲ್ಕ್ ಬ್ಲೌಸ್ ಡಿಸೈನು ಬಂದಿದೆ ನೋಡಿ. ಓ ಸ್ನೇಹ, ಏನಿದು? ಆ ಕಡೆ ತೋರಿಸು ವರ್ಕು.
ಫುಲ್ ವರ್ಕ್ ಇನ್ನೊಂದು ಎರಡು ಮೂರು ಫುಲ್ ನಿಮ್ಮ ಮಮ್ಮಿನ ಚೇಂಜ್ ಮಾಡ್ತೀನಿ.
ವಾ, ಎಲ್ಲಿ ವರ್ಕ್ ತೋರಿಸು.
ಚೆನ್ನಾಗಿ ಮಾಡಿದ್ದಾನೆ.
ಹ್ಞೂ, ಚೆನ್ನಾಗಿದೆ ವರ್ಕು.
ನಾನು ಫುಲ್ ಶಾಕ್. ನಾನು ತೋರಿಸಿ ಹಿಂದೆ ಅಂತ ಫಸ್ಟ್ ನೋಡ್ತಿದ್ದೀನಿ.
ಹಾಂ,
ಬೇ ಪಟ್ಟಿ ಪಟ್ಟಿ ಎರಡು ಕೊಟ್ಬಿಟ್ಟು ನಮ್ಮ ಮಮ್ಮಿ ಏನು ಇಷ್ಟೊಂದು ಮಾಡ್ರನ್ ಆಗ್ಬಿಟ್ಟವ್ರ ಅಂದರೆ, ಹ್ಞೂ ಡೀಪೇ ಕೊಡಲ್ಲ, ಚೆನ್ನಾಗೇ ಹೊಲೆ, ಅದಕ್ಕೆ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದೀನಿ, ನಿಮ್ಮ ಮಮ್ಮಿ ಮಾತಾಡಬಾರ್ದು ಅಂತೆ.
ಹೌದಾ? ಎಲ್ಲೋಗಿದೆ
ಅದು ತೊಗೊಂಬರಕ್ಕೆ ಹೋಗಿದ್ದೆ.
ತಂದ? ಅದೇನದು cover?
Two thousand five hundred ಆಯಿತು. ಬೈ ಇದನ್ನು ಕೊಟ್ಬಿಟ್ಟು ಬಂದೆ.
ಹೌದಾ?
ಅಡ್ವಾನ್ಸು ಕಮ್ಮಿ ಮಾಡಿಸ್ಕೊ ಮಾಡ್ಕೊ.
ಹ್ಞೂ ಸರಿ. ತುಂಬ ದಿನ ಆಯಿತು, ಎಲ್ಲರೂ ಕೇಳ್ತವ್ರೆ, ಏನು ಹೇಳ್ತೀಯ?
ನಾನು ಚೆನ್ನಾಗಿ ಕಾಣಿಸ್ತಾರ.
ವಾವ್, ಚೆನ್ನಾಗಿ ಕಾಣ್ತಿಲ್ವಂತೆ, ಬೆಳ್ಳಗವಳೆ, ಚೆನ್ನಾಗಿಲ್ಲ, ನನ್ನ ಕಲರ್ ಇಲ್ಲ ಅಂತಾಳೆ. ಇವಳ ಹೆಸರು ಸ್ನೇಹ ಅಂತ, ನನ್ನ ಮುದ್ದು ಮಗಳು, ನಮ್ಮನೆ ಮಹಾಲಕ್ಷ್ಮಿ, ನಮ್ಮನೆ ದೇವರಿದ್ದಂಗೆ ಇವಳು. ಅಂದರೆ ಕಷ್ಟ ಅಂದಾಗ ನಮ್ಮನ್ನ ಬೇಗ ಕಾಪಾಡ್ತಾಳೆ.
ಸರಿ ಆಯ್ತು. ಏ
ಹಿಂಗೆ ವಿಡಿಯೋ ಯಾಕೆ ಮಾಡಲ್ಲ ನಿಮ್ಮ ಮಗಳು ಅಂತ ಕೇಳ್ತಿರಲ್ಲ, ಇದೇ ಕಾರಣ. ಅವಳು ಸುಂದರವಾಗಿದ್ದಾಳಲ್ಲ, ಅದಕ್ಕೆ.
ಬಂದ ಅಣ್ಣ ಬಂದ. ಅಣ್ಣನಿಗೆ ಸಿಕ್ಕಾಪಟ್ಟೆ ಟಿಕ್ಸ್ ಆಗ್ಬಿಟ್ಟಿತ್ತು, ಎಲ್ಲ ತೆಗೆದ್ವಿ. ಈಗ ಒಂದು ಸ್ವಲ್ಪ ಫ್ರೀ ಆಗ್ಬಿಟ್ಟವನೆ. ಹ್ಞೂ ಹ್ಞೂ
ಅಯ್ಯೋ, ಚೈನ್ ಕಿತ್ತಾಕ್ತಾನೆ.
ಎಲ್ಲರೂ ಹೇಳ್ತಾರೆ ನಿಮ್ಮ ಮಗಳು ತುಂಬ ಚೆನ್ನಾಗಿದ್ದಾಳೆ ಅಂತ. ರಾಘು, ನಮ್ಮ ರಾಘು ಅಂದರೆ ಎಲ್ರಿಗೂ ಪ್ರೀತಿ. ಅಮ್ಮ, ಮನೆ ಕೆಲಸ ಒಂದು ಡಜೈನ್ ಇದೆ, ಒಂದು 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 ಡಜನ್ ಕೆಲಸ ಇದೆ.
ಡಿಸೈನ್ ಅಲ್ಲ ಅದು, ಡಿಸೈನ್ ಡಿಸೈನ್.
ನಮ್ಮಮ್ಮ ನಮ್ಮಪ್ಪ ಓದಿಸಿಲ್ಲ, ನನ್ನನ್ನು ಓದಿಸಿದ್ರೆ ನಾನು ಎಲ್ಲೋ ಇರ್ತಿದ್ದೆ. ಏನು ಮಾಡೋದು, ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಕೊಂಡು ಇವತ್ತು ಈಗ ಅನಿಸ್ತಿದೆ ಓದಬೇಕು ಅಂತ, ಆದರೆ ತಲೆಗೇನು ಹೋಗಲ್ಲ. ಕೆಲಸ ಇದೆ ಸ್ನೇಹ.
ಹ್ಞೂ ಯಾವ ಯಾವ
ಹಾಂ, ನಮ್ಮಮ್ಮ ನೋಡ್ರಪ್ಪ ಟೀ ಮಾಡ್ತವ್ರೆ, ಇಷ್ಟಿದೆ ಪಾತ್ರೆ. ಓ, ಟೀ ಮಾಡ್ತಿದ್ದಾರೆ ಮಂಜಮ್ಮ, ಏನೋ ಮಾತಾಡು.
ಹ್ಞೂ
ಏ ನಮ್ಮಮ್ಮ ನಗೋದೇ ಕೆಲಸ ನೋಡಿ, ವಾಕರ್ ಹಿಡ್ಕೊಂಡು ಟೀ ಮಾಡ್ತಾರೆ ಪಾಪ.
ಹ್ಞೂ.
ಇದು ಆಯುರ್ವೇದಿಕ್ ಕ್ರೀಮ್ ಅಂತೆ, ವಿಬಾ ಅಂತ. ಇದು ಹಚ್ಚಿ ನಿಮ್ಮ ಫೇಸಲ್ಲಿ ಇರುವಂಥ ಪಿಗ್ಮೆಂಟೇಷನ್ ಹೋಗುತ್ತೆ ಅಂದರು. ನೋಡೋಣ, ಈಗ ಆಯುರ್ವೇದಿಕ್ ಹೋಗ್ಬಿಟ್ಟಿದ್ದೀನಿ. ಈಗ ಈಗ ಫೈನಲಾಗಿ ಆಯುರ್ವೇದಿಕಲ್ಲಿ ನೋಡೋಣ ಅಂತ ಹೋಗಿದ್ದೀನಿ. ನೋಡೋಣ, ಹಚ್ಚೋಣ ಹೆಂಗೆ ಬರುತ್ತೆ ಇದು ಅಂತ ಗೊತ್ತಿಲ್ಲ. ವಿಬಾ ಹ್ಞೂ ಏನೋ ಗೊತ್ತಿಲ್ಲ, ಏನು ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ ಅನಿಸುತ್ತೆ. ಹ್ಞೂ ದೇವರು ಒಬ್ಬೊಬ್ರಿಗೆ ಒಂದೊಂದು ಇಟ್ಬಿಟ್ಟಿರ್ತಾನೆ ಅನ್ಬಾಕ್ಸ್ರಿ ಅಂತ. ನನಗೆ ಕೆಲವರು ಪಾಪ ಈ ಕ್ರೀಮ್ ಹಚ್ಕೊಂಡ್ಬಿಡ್ತೀನಿ ಫಸ್ಟು, ಕ್ರೀಮ್ ಹಚ್ಕೋವಾಗ ಮಾತಾಡಬಾರ್ದಂತೆ. ಹ್ಞೂ ನಾನೇ ನನಗೆಲ್ಲ ಸೌಂದರ್ಯದ ಬಗ್ಗೆ ಎಲ್ಲ ಜಾಸ್ತಿ ಕೇರಿಂಗ್ ಎಲ್ಲ ಮಾಡಲ್ಲ, ಸೌಂದರ್ಯದ ಬಗ್ಗೆ ಜಾಸ್ತಿ ಕೇರ್ ಮಾಡಲ್ಲ. ನಾನೇನೇ ಇದ್ರೂ ಜೀವನದ ಬಗ್ಗೆ ಕೇರ್ ಮಾಡ್ತೀನಿ. ಆಡ್ಕೊಳ್ಳೋರ ಮುಂದೆ ಎಲ್ಲಿ ರಪ್ ಅಂತ ಬಿದ್ದುಬಿಡ್ತೀವಿ ಅಂತ ಒಂದು ಸ್ವಲ್ಪ ಭಯ ಇದೆ. ಅದಕ್ಕೆ ಆಡ್ಕೊಳ್ಳೋರ ಮುಂದೆ ನಾವು ಸ್ವಲ್ಪ ಹುಷಾರಾಗಿ ಹೆಜ್ಜೆ ಇಡಬೇಕು ಅನ್ನೋದೇ ನನ್ನ ಒಂದು ಆಸೆ. ಆಸೆಗಿಂತ ಏನೂ ಇಲ್ಲ. ಬಿದ್ದರೂ ಯಾರೂ ಬಂದು ನೋಡಲ್ಲ, ನಾವು ಚೆನ್ನಾಗಿದ್ರು ಯಾರೂ ನೋಡಲ್ಲ, ನಮ್ಮನ್ನ ನೋಡಬೇಕು. ಅಪ್ಪ ನನ್ನ ಮುಖದ ಬಗ್ಗೆ ಮಾತಾಡ್ತಾರೆ ಮಾತಾಡ್ತಾರೆ, ಕಮೆಂಟ್ಗಳನ್ನ ಹಾಕ್ತಾರೆ. ಅಪ್ಪ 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 ಏನು ಚೆನ್ನಾಗಿ ಫಸ್ಟು ನಿನ್ನ ಮುಖ ರೆಡಿ ಮಾಡ್ಕೊ, ನಿನ್ನ ಮುಖ ರೆಡಿ ಮಾಡ್ಕೊ ಅಂತಾರೆ. ನನ್ನ ಮುಖ ಚೆನ್ನಾಗೇ ಇದೆ, ಆದರೆ ಏನು ಮಾಡೋದು ಪಿಗ್ಮೆಂಟೇಷನ್ನಿಂದ ಹಂಗಂತಾರೆ. ಅದೇ ಹೇಳಲ್ವಾ, ದೇವರು ಒಬ್ಬೊಬ್ರಿಗೆ ಒಂದೊಂದನ್ನು ಇಟ್ಬಿಟ್ಟಿರ್ತಾನೆ. ನನಗೆ ಪಿಗ್ಮೆಂಟೇಷನು ಮುಖದಲ್ಲಿ ಅದ್ರದ್ದು ಒಂದು ಚೂರು ಚಿಂತೆ ಇರುತ್ತೆ. ಕೆಲವ್ರಿಗೆ ದಪ್ಪ ಆಗ್ಬಿಟ್ಟಿರ್ತಾರೆ ಪಾಪ, ಅವರು ಸಣ್ಣ ಆಗಬೇಕು ಅಂತ ಚಿಂತೆ ಮಾಡ್ತಾರೆ. ನಾನು ನೋಡಿದ್ರೆ ಸಣ್ಣಕ್ಕಿದ್ದೀನಿ, ನನಗೇನು ಆ ಥರ ಟೆನ್ಷನ್ ಇಲ್ಲ. ನಾನು ಎಷ್ಟೇ ಏನೇ ತಿಂದ್ರೂ ದಪ್ಪ ಆಗಲ್ಲ, ಸಣ್ಣಕ್ಕಾಗ್ತೀನಿ. ಈಗ ನಮ್ಮಮ್ಮನಿಗೆ ಪಾಪ ದಪ್ಪ ಆಗಿದ್ದೀನಿ, ನಾನು ಸಣ್ಣ ಆಗಬೇಕು ಅಂತ ಚಿಂತೆ. ಕೆಲವ್ರಿಗೆ ಕೂದಲೇ ಇರಲ್ಲ, ಅವ್ರಿಗೆ ಕೂದಲು ಚಿಂತೆ. ನನಗೆ ನೋಡಿ ಕೂದಲು ತುಂಬ ಚೆನ್ನಾಗಿದೆ. ಆದರೆ ಹೇಳಿದ್ನಲ್ಲ, ದಪ್ಪ ಇದ್ದೀನಿ, ಸಣ್ಣ ಆಗಬೇಕು ಅನ್ನೋದು ಚಿಂತೆ ಇಲ್ಲ. ಇರುವಂಥ ಬಾಡಿನೂ ಕೂಡ ಕೊಟ್ಟಿದ್ದಾರೆ. ಆದರೆ ಮುಖದಲ್ಲಿ ಪಿಗ್ಮೆಂಟೇಷನ್ ಕೊಟ್ಟಾರೆ, ಅದೊಂದೇ ಬೇಜಾರು. ಏನು ಮಾಡೋದು? ಅದು ಯಾವ್ದ್ಯಾವುದೋ ಕ್ರೀಮ್ಗಳಪ್ಪ. ಯಾರೋ ಒಬ್ಬರು ಸ್ಟಾರ್ಟಿಂಗಲ್ಲಿ ಏನಾಯಿತು ಅಂದರೆ, ಬೆಟ್ನವೈಟ್ ಸಿ, ಆ ಬೆಟ್ನವೈಟ್ ಸಿ ಅನ್ನೋದು ತುರ್ಕೆಗೆ ಕಜ್ಜಿಗೆ ಹಚ್ಚೋದಂತೆ. ಯಾರೋ ಒಬ್ಬರು ಹೇಳಿದ್ರು ಅಂದ್ಬಿಟ್ಟು ಹಚ್ಬಿಟ್ನಾ, ಯಾರೋ ಹೇಳಿದ್ರು ಅಂತ ಹಚ್ಚಿದ್ನಾ. ಹಚ್ಚಿದ ತಕ್ಷಣ ಏನು ಫುಲ್ಲು ಮುಖ ಎಲ್ಲ ಗ್ಲೋ ಬಂದು ಚೆನ್ನಾಗಾಯಿತು. ಮುಖದಲ್ಲೆಲ್ಲ ಕೂದಲು ಸ್ಟಾರ್ಟ್ ಆಗೋಯ್ತು. ಆಮೇಲೆ ಏನು ಮಾಡಿದೆ, ಸರಿ ಯಾಕೋ ಇದು ಒಂಥರ ಇದೆಲ್ಲ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟೆ. ಬಿಟ್ಟಿದ ತಕ್ಷಣ ಪಿಂಪಲ್ಸ್ ಬತ್ತು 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 ಅಂದರೆ ಹಂಗೆ ಹಿಂಗೆ ಬಂದಿಲ್ಲ, ಸರಿಯಾಗಿ ಬಂತು ಪಿಂಪಲ್ಸು. ನನ್ನ ಹೇರ್ ಚೆನ್ನಾಗಿದೆಯಲ್ಲ, ಪಿಂಪಲ್ಸು ಬಂತು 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 ಅಂದರೆ ಹಂಗೆ ಹಿಂಗೆ ಬಂದಿಲ್ಲ, ಸರಿಯಾಗಿ ಬಂತು. ಕೊನೆಗೆ ಡಾಕ್ಟ್ರ್ ಹತ್ರ ಹೋಗಿ ಆಪ್ರೇಷನ್ನು ಕೂಡ ಮಾಡಿಸ್ಕೊಂಡಿದ್ದೀನಿ. ಮುಖನ ಬ್ಲೇಡಲ್ಲಿ ಇಷ್ಟಿಷ್ಟು ದಪ್ಪ ಇತ್ತು, ಅದನ್ನೆಲ್ಲ ಹಿಂಗೆ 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 ಒರೆದ್ರು. ಏನು ಮಾಡೋದು? ಆದರೂ ಬೆಸ್ಟು ಟ್ರೀಟ್ಮೆಂಟ್ ಅಂದರೆ ಯಾವುದು ಕೇಳಿ, ಪಿಂಪಲ್ಸ್ಗೆ ನಾನು ಸಜೆಸ್ಟ್ ಮಾಡ್ತೀನಿ. ಆ ಹಾಸ್ಪಿಟಲ್ಗೆ ಹೋಗಿ ಖಂಡಿತ ನಿಮಗೆ ಕ್ಲಿಯರ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟು ನೀವು ಅಲ್ಲಿಗೆ ಹೋದರೆ ಕ್ಲಿಯರ್ ಆಗುತ್ತೆ. ಯಾವುದು ಅಂತ ಹೇಳ, ಇರಿ ಹಣೆಗೆ ಇಟ್ಕೋತೀನಿ ಒಂಚೂರು. ಹ್ಞೂ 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 ಈಗೇನೂ ಹಾಕಲ್ಲ, ಈಗ ಯಾವ ಕ್ರೀಮು ಹಾಕಲ್ಲ. ಇದು ಯಾವುದೋ ಆಯುರ್ವೇದಿಕ್ಕು ವಿಭಾ ಕ್ರೀಮೇ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದೀನಿ. ಹಣೆಗೆ ಇಟ್ಕೋತೀನಿ. ನಾನು ಯಾವಾಗಲೂ ಒಂದು ಸ್ವಲ್ಪ ಕಪ್ಪು ಇಡೋದು ಜಾಸ್ತಿ, ಇದು ಕಪ್ಪು ಇಟ್ಕೋತೀನಿ. ನಾಮ ಯಾರು ನಾಮ ಹಾಕ್ಬಾರ್ದು ಅಂತ, ಏನು ನಾಮ ಹಾಕಿದ್ರು ನಾಮ ಹಾಕ್ಬಿಟ್ಟು ಹೋಗ್ಬಿಟ್ಟವ್ರೆ. ಇವಾಗ ನಾಮ ಹಾಕ್ಕೊಬಿಡ್ತಾ ಇದ್ದೀನಿ. ಲಿಪ್ಟಿಕ್ ಹಾಕೊಳ್ಳೋಣ, ಒಂಚೂರು ಲಿಪ್ಟಿಕ್ ಹಾಕ್ಕೊಂಡ್ರೆ ಮುಖ ಬ್ರೈಟಾಗಿ ಕಾಣುತ್ತೆ. ಸೌಂದರ್ಯದ ಚಿಂತೆ ಏನಿಲ್ಲ ನೋಡಿ, ಇಷ್ಟೇ ಹಾಕಿದ್ದು. ಈಗ ಒಂಚೂರು ಲಿಪ್ಟಿಕ್ ಹಾಕೋತೀನಿ ಅಷ್ಟೇ. ಹ್ಞೂ ಇಷ್ಟು ಮುಗೀತು. ಹ್ಞೂ ಹ್ಞೂ ನಮಗೆ ನಾವು ಚಂದವಾಗಿ ಕಾಣ್ತೀವಿ. ಓಕೆ. ಹ್ಞೂ
ಯಾರಿಗೆಲ್ಲ ಸಿಕ್ಕಾಬಟ್ಟೆ ಪಿಂಪಲ್ಸ್ ಇದೆ ಅಂಥವರು ಖಂಡಿತ ನಾನು ಹೇಳೋ ಹಾಸ್ಪಿಟಲ್ಗೆ ಹೋಗಿ, ಖಂಡಿತ ಕ್ಲಿಯರ್ ಆಗುತ್ತೆ. ಬೆಂಗಳೂರು ಕೆಂಪೇಗೌಡ ಅಂದ್ರೆ ಬೆಂಗಳೂರಲ್ಲಿ ಇರುವಂತ ಕೆಂಪೇಗೌಡ ಹಾಸ್ಪಿಟ್ಲು ಕಿಮ್ಸು, ಆ ಕಿಮ್ಸ್ ಅಲ್ಲಿ ಡಾಕ್ಟರ್ಸು, ಸ್ಕಿನ್ ಡಾಕ್ಟರ್ಸು ತುಂಬಾ ಚೆನ್ನಾಗಿ ನೋಡ್ತಾರೆ. ಆ
ನಾವು ಒಳಗಡೆ ಎಂಟ್ರಿ ಫೀಸು, ಡಾಕ್ಟರ್ ಫೀಸ್ ಬಂದು ಬರೀ ಟ್ವೆಂಟಿ ರುಪೀಸ್ ಏನೋ ಇತ್ತು ಅವಾಗ. ಇವಾಗ ಏನಾದ್ರು ಜಾಸ್ತಿ ಆಗಿದೆಯಾ ಗೊತ್ತಿಲ್ಲ. ಕಿಮ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಆ ಸ್ಕಿನ್ದು ನೋಡ್ತಾರೆ. ಅದ್ರಲ್ಲೂ ಈ ಪಿಂಪಲ್ಸ್ ಆಗಿರುತ್ತಲ್ಲ, ಪಿಂಪಲ್ಸ್ ಯಾರಿಗೆಲ್ಲ ಜಾಸ್ತಿ ಇರುತ್ತೆ, ಹೋಗ್ತಾನೆ ಇಲ್ಲ, ತುಂಬಾನೇ ಕಷ್ಟ, ಹೋಗ್ತಾ ಇಲ್ಲ ಎಲ್ಲಿ ತೋರ್ಸಿದ್ರು ಅಂತ ಅನ್ಕೊಳ್ಳೋರು ಖಂಡಿತ ಕಿಮ್ಸ್ಗೆ ಹೋಗಿ. ಅಲ್ಲಿ ತುಂಬಾ ಚೆನ್ನಾಗಿ ಪಿಂಪಲ್ಸ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ, ಟ್ರೀಟ್ಮೆಂಟ್ ಚೆನ್ನಾಗಿದೆ. ಆಮೇಲೆ ನಾನು ಪಿಗ್ಮೆಂಟೇಶನ್ಗೆ ಅಂತ ಹೋಗಿ ತೋರಿಸ್ದೆ, ಅವರೇ ಹೇಳ್ಬಿಟ್ರು ಡಾಕ್ಟ್ರು, ಈ ಪಿಗ್ಮೆಂಟೇಶನ್ ಹೋಗುತ್ತೆ ಈ ಕ್ರೀಮು ಈ ಸೋಪು ಕೊಟ್ರೆ ಅಂತ ನಾನು ಹೇಳಲ್ಲಮ್ಮ, ಅಂದ್ರೆ ಹಚ್ತಾನೆ ಇರ್ಬೇಕು. ಏನೋ ಹೊರಗಡೆ ಹೋದಾಗ, ಫಂಕ್ಷನ್ಗೆ ಹೋದಾಗ, ಎಲ್ಲಾರು ಹೋದಾಗ ಒಂಥರ ಮುಜುಗರ ಆಗುತ್ತೆ ಅನ್ನೋದಾದ್ರೆ ಆ ಈ ಕ್ರೀಮು ಮತ್ತೆ ಈ ಸೋಪು ಯೂಸ್ ಮಾಡಿ ಅಂತ ಹೇಳಿದ್ರು. ನಾನೊಂದ್ ಸ್ವಲ್ಪ ದಿವಸ ಹಾಕೊಂಡೆ, ಮತ್ತೆ ಸ್ಕಿನ್ ಎಲ್ಲ ತುಂಬಾ ತೆಳು ಆಗೋಕೆ ಸ್ಟಾರ್ಟ್ ಆಯ್ತು. ಹಾಗಾಗಿ ಕಂಪ್ಲೀಟು ನಾನು ಬಿಟ್ಬಿಟ್ಟೆ. ಇವಾಗಂತೂ ನಾನು ಯಾವುದೇ ತರ ಏನು ಟ್ರೀಟ್ಮೆಂಟು ತಗೋತಿಲ್ಲ, ಏನೂ ಇಲ್ಲ. ಇವಾಗ ಸದ್ಯಕ್ಕೆ ಕೆಮಿಕಲ್ ಟ್ರೀಟ್ಮೆಂಟ್ ಅಂತ ಹೇಳಿ ಯಶವಂತಪುರದಲ್ಲಿ ನಾನು ಹೋಗಿ ತಗೊಂತಾ ಇದ್ದೆ. ಬಟ್ ಎಲ್ರಿಗೂ ತುಂಬಾ ಜನಕ್ಕೆ ರಿಸಲ್ಟ್ ಬಂದಿದೆ, ನನಗಂತೂ ಇನ್ನೂ ಬಂದಿಲ್ಲ, ಕನ್ಫರ್ಮ್ ಆಗಿ ಬಂದಿಲ್ಲ. ಯಾಕೆಂದ್ರೆ ನಾನು ನಾಲ್ಕು ಜನಕ್ಕೆ ಹೇಳ್ಬೇಕು ಅಂತ ಅಂದ್ರೆ ನನಗ್ ಕಂಪ್ಲೀಟ್ ಕ್ಲಿಯರ್ ಆದ್ರೆ ನಾನು ಹೇಳಕ್ ಸಾಧ್ಯ ಆಗುತ್ತೆ. ಅದಕ್ಕೆ ನಾನು ಇದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ತುಂಬಾ ಜನ ನನ್ನನ್ನ ಕೇಳಿದ್ರಿ, ನೀವು ಕೂಡ ಟ್ರೀಟ್ಮೆಂಟ್ ತಗೋತಿದ್ದೀರಾ, ಹೇಗಿದೆ ಅಂತ. ಮುಂಚೆ ಸ್ವಲ್ಪ ಡಾರ್ಕ್ ಆಗಿತ್ತು, ಈಗ ಸ್ವಲ್ಪ ಲೈಟ್ ಆಗಿದೆ ಅಷ್ಟೇ. ಕಂಪ್ಲೀಟ್ ನನಗೆ ಒಳ್ಳೆ ರಿಸಲ್ಟ್ ಬಂತು ಅಂದ್ರೆ ಕಂಪ್ಲೀಟ್ ನಾನು ವಿಡಿಯೋನ ಮಾಡ್ತೀನಿ. ಆ ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಬ್ಲೌಸ್ ಇವತ್ತು ಮೈಸೂರು ಸಿಲ್ಕ್ ಸ್ಯಾರಿದು ಸ್ಟಿಚ್ ಮಾಡಿಸ್ಕೊಂಡು, ಅಂದ್ರೆ ವರ್ಕು ವರ್ಕ್ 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 ಮಾಡಿಸಿದೀನಿ. ಸಾಮಾನ್ಯವಾಗಿ ನಾನು ವರ್ಕ್ ಎಲ್ಲ ಮಾಡಿಸ್ತಿರ್ಲಿಲ್ಲ, ತುಂಬಾ ಸಿಂಪಲ್ ಆಗಿ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸ್ತಿದ್ದೆ. ಇವಾಗಂತೂ ನಮ್ಗೆ ಒಳ್ಳೆ ಟೈಲರ್ ಸಿಕ್ಕಿದ್ದಾರೆ ಪಾಪ, ತುಂಬಾ ಚೆನ್ನಾಗಿ ನಮ್ಗೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಕೊಡ್ತಾರೆ. ಒಂದಷ್ಟು ದಿನ ನಮ್ಗೆ ಸರಿಯಾಗಿ ಸ್ಟಿಚ್ ಮಾಡ್ಕೊಡ್ತಿರ್ಲಿಲ್ಲ ಅವರು, ಹೆಂಗ್ ಬೇಕ್ ಹಂಗೆ ಹೊಲ್ದು ಬಿಡ್ತಿದ್ರು, ಏನೇನೋ ತೊಂದ್ರೆಗಳಾಗ್ತಾ ಇತ್ತು. ಫೈನಲ್ ಆಗಿ ನಾನ್ ಬರೋದೇ ಇಲ್ಲ ಶಾಪ್ ಹತ್ರ, ಇದೇ ಲಾಸ್ಟ್ ಅಂತ ಹೇಳಿ ಆ, ನಮ್ ಟೈಲರ್ ಹತ್ರ ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೆ. ಆಮೇಲೆ ಅವ್ರಿಗೆ ಪಾಪ ಏನ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಮೇಡಮ್ ಬನ್ನಿ ನಾನೇ ನಿಮ್ಗೆ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಂದ್ರೆ ಫಸ್ಟ್ ಒಬ್ರು ಯಾರೋ ಟೈಲರ್ನ ಅವರು ಇಟ್ಕೊಂಡಿದ್ರು, ಇಟ್ಟಾಗ ಅವರು ಸರಿಯಾಗಿ ಹೊಲಿತಿರ್ಲಿಲ್ಲ. ಅವ್ರ್ ಮಾಡೋ ಮಿಸ್ಟೇಕ್ ಇಂದ ನಾನು ಅವ್ರ ಮೇಲೆ ಜಗಳ ಮಾಡ್ಕೊಂಡ್ ಬಂದೆ. ಆಮೇಲೆ ಸರಿ ಅಂತ ಹೇಳಿ ಇವಾಗ ನಾನು ಏನು ಹೇಳಲ್ಲ, ಅವ್ರಿಗೆ ಬ್ಲೌಸ್ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಅಷ್ಟೇ. ಅವರೇ ಪಾಪ ಡಿಸೈನ್ಗಳೆಲ್ಲ ಇಡ್ತಾರೆ. ಇದು ಡಿಸೈನ್ ನಾನು ಹೇಳೇ ಇಲ್ಲ, ಸುಮ್ನೆ ಬ್ಲೌಸ್ ಕೊಟ್ಬಿಟ್ಟು ಬಂದಿದ್ದೆ, ಏನೋ ಒಂದು ಡಿಸೈನ್ ಹೊಲಿಯಪ್ಪ ಅಂತ. ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ, ಚೆನ್ನಾಗಿದೆ ನೋಡಿ, ಡಿಸೈನ್ ಮಾತ್ರ ಸೂಪರ್ ಆಗಿದೆ.
ಇದು ನನ್ನ ಮಗಳಿಗೆ ಅಂತ ಹೋದ ವರ್ಷ ಬರ್ತಡೆಗೆ ಅಂತ ಕೊಡ್ಸಿದ್ದು. ಬ್ಲೌಸ್ ಹಂಗೆ ಇಟ್ಬಿಟ್ಟಿದ್ವಿ, ಸ್ಟಿಚ್ ಮಾಡ್ಸಿರ್ಲಿಲ್ಲ. ಇವತ್ತು ಸ್ಟಿಚ್ ಮಾಡಿಸಿ ಫೈನಲ್ ಆಗಿ ತಗೊಂಡ್ ಬಂದೆ. ಅದ್ವಿ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಆಗಿ ಏನ್ ಮಾಡಿದ್ವಿ ಅಂದ್ರೆ, ಬೆಳಗ್ಗೆನೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ವಿ. ಅದನ್ನ ತಿಂದ್ವಿ. ತಿಂದ ಆಯ್ತು. ಆದ್ಮೇಲೆ ಮನೆ ತುಂಬಾ ಕೆಲಸ ಇತ್ತು. ನಮ್ಮ ಮಂಜಮ್ಮ ಗುರಾಯಿಸ್ತಾರೆ, ಅವ್ರಿಗೂ ನನ್ಗೂ ಜಗಳನೇ ಆಯ್ತು. ಜಗಳ ಮಾಡ್ತೀವಿ ನಾವಿಬ್ರುನು ಸಿಕ್ಕಾಬಟ್ಟೆ. ಹ್ಮ್ ಏನು ಹೇಳ್ಬೇಡ ಅಂತಿದಾರೆ, ಅಲ್ಲಿಂದ ಸಿಗ್ನಲ್ ಹಾಕ್ತಿದಾರೆ, ಜಗಳ ಮಾಡ್ತೀವಿ ಅಂತ ಹೇಳ್ಬೇಡ ಹೇಳ್ಬೇಡ ಅಂತ. ನಾವೇನಂಗೆಲ್ಲ ಸೀರಿಯಸ್ ಜಗಳ ಎಲ್ಲ ಮಾಡಲ್ಲ, ಸುಮ್ನೆ ಸಣ್ಣ ಪುಟ್ಟ ಜಗಳಗಳನ್ನ ನಾವು ಮಾಡ್ತೀವಿ. ಆ ಇನ್ನೇನು ಏನೋ ಹೇಳ್ಬೇಕು ಅಂತ ಒಂದ್ ಟಾಪಿಕ್ ಬಗ್ಗೆ ಬಂದೆ, ಏನು ಅಂತ ಗೊತ್ತಾಗ್ತಾ ಇಲ್ವೇ. ನಾನು ಮುಂಚಿಂದನೂ ಅಷ್ಟೇ, ಆ ನನ್ನ ಸೌಂದರ್ಯದ ಬಗ್ಗೆ ನಾನು ಚಿಂತೆನೆ ಮಾಡಲ್ಲ. ಹೆಂಗಿದ್ರು ಓಕೆ, ತಲೆನೇ ಕೆಡ್ಸ್ಕೊಳಲ್ಲ. ಅಷ್ಟೆಲ್ಲ ಮೇಕಪ್ ಹಾಕೋದು, ಫೌಂಡೇಶನ್ ಹಾಕೋದು, ಇಲ್ಲಿ ಇಲ್ಲಿ ಎಲ್ಲ ಕಣ್ಕಪ್ಪೆಲ್ಲ ಹಾಕೊಳ್ಳೋದು ಎನಿ ಟೈಮು, ಅದೆಲ್ಲ ಏನೂ ಇಲ್ಲ. ವಿಡಿಯೋಸ್ ಮಾಡುವಾಗ ಅಷ್ಟೇ ಒಂದ್ ಸ್ವಲ್ಪ ಅವೆಲ್ಲ ಹಾಕೋತೀನಿ, ಆಮೇಲೆಲ್ಲ ಏನಿಲ್ಲ. ನ್ಯಾಚುರಲ್ ಆಗಿ ನಾನು ಆಲ್ಮೋಸ್ಟ್ ನ್ಯಾಚುರಲ್ ಆಗಿ ವಿಡಿಯೋಸ್ಗಳನ್ನ ಮಾಡ್ತೀನಿ, ನ್ಯಾಚುರಲ್ ಆಗೇ ಇರ್ತೀನಿ. ಆ, ಕೆಲವೊಬ್ರು ಬೈದಿದ್ದಾರೆ, ಏಯ್ ನಿನ್ ಮುಖ ಸರಿ ಮಾಡ್ಕೋ ಅಂತಾರೆ. ಮೊಗ ಸರಿ ಮಾಡ್ಕೋ, ಮುಖ ಸರಿ ಮಾಡ್ಕೋ, ಹೆಂಗ್ ಸರಿ ಮಾಡ್ಕೊಳ್ಳೋದು? ಅದೇನು ಆ ಇದಾ ಸರಿ ಮಾಡ್ಕೊಳಕ್ಕೆ, ಇಲ್ಲ ಬಟ್ಟೆನ ಎಕ್ಸ್ಚೇಂಜ್ ಮಾಡ್ಕೊ ಬರಕ್ಕೆ? ಅದು ಬಂದಿರುವಂತದ್ದು. ಕೆಲವೊಬ್ರು ಹೇಳ್ತಾರೆ ಆ ಶನಿ ಮಹಾತ್ಮನ ಒಂದು ಆ ಯಾವ್ದೋ ಒಂದು ದೋಷನೋ ಏನೋ ಅಂತ ಹೇಳ್ತಾರೆ. ಕೆಲವರು ಆ ಮನೇಲಿ ಯಾರಿಗಾದ್ರೂ ಇದ್ರೆ ಅವರಿಂದ ಬರುತ್ತೆ ಅಂತ ಹೇಳ್ತಾರೆ. ನಮ್ ತಾಯಿಗಿತ್ತು ಪಿಗ್ಮೆಂಟೇಶನ್, ಅವ್ರದ್ದು ಕ್ಲಿಯರ್ ಆಯ್ತು. ಅವ್ರ ಫೇಸ್ ಎಷ್ಟ್ ಚೆನ್ನಾಗಿದೆ ಅಲ್ಲ. ಆ ನನಗ್ ಗೊತ್ತಿಲ್ಲ, ಆಟೋಮೆಟಿಕ್ ಆಗಿ ಬಂತು. ಸ್ವಲ್ಪನೇ ಬಂದಿತ್ತು, ಇಲ್ಲಿ ಮೂಗ್ ಮೇಲೆ ಇತ್ತು, ಅದು ಕ್ಲಿಯರ್ ಆಯ್ತು. ಸಡನ್ ಆಗಿ ಇಲ್ಲಿ ಬಂತು. ಈಗ ಈ ಕೆನ್ನೆ ಈ ಕೆನ್ನೆ ಅಂತ ಹೇಳಿ ಜಾಸ್ತಿ ಆಯ್ತು. ಟೆನ್ಷನ್ ಮಾಡ್ಕೊಂಡ್ರಂತೂ ಇನ್ನೂ ಜಾಸ್ತಿ ಆಗುತ್ತೆ. ಹಂಗಾಗಿ ನಾನು ಟೆನ್ಷನ್ ಎಲ್ಲ ಮಾಡಕ್ ಹೋಗಲ್ಲ, ಟೆನ್ಷನ್ ಎಲ್ಲ ಮಾಡ್ಕೊಳಕ್ ಹೋಗಲ್ಲ. ಮತ್ತೆ ಇನ್ನೊಂದ್ ವಿಷಯ ಏನಪ್ಪಾ ಅಂತಂದ್ರೆ, ದಯವಿಟ್ಟು ಕಿ ಕ್ರೀಮ್ಗಳು ಅಷ್ಟೇ, ಎಲ್ಲೇ ಸಿಗುತ್ತೆ, ಯಾರೋ ಹೇಳ್ತಾರೆ ಅಂತ ಎಲ್ಲ ಕ್ರೀಮ್ಗಳನ್ನ ಹಾಕೊಂಡು ನಿಮ್ಮ ಮುಖನ ಹಾಳ್ ಮಾಡ್ಕೊಳಕ್ಕಂತೂ ಹೋಗ್ಬೇಡಿ ಆಗುತ್ತೆ. ಕೆಲವ್ರು ಹೇಳ್ತಾರೆ, ನೀನ್ ಏನು ಕ್ರೀಮು ಹಚ್ಬೇಡ, ನಾರ್ಮಲ್ ಆಗಿ ಬಿಟ್ಬಿಡು, ಅದೇ ಅದ್ರ ಪಾಡ್ಗೆ ಅದು ಹೋಗುತ್ತೆ ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲ, ಒಂದ್ಸಲ ಕಮ್ಮಿ ಆಗಿರುತ್ತೆ, ಒಂದ್ಸಲ ಜಾಸ್ತಿ ಆಗುತ್ತೆ. ಏನು ಮಾಡಕ್ಕಾಗಲ್ಲ. ಏನ್ ಮಾಡೋದು? ಯಾರ್ಯಾರು ಹೇಳ್ತಾರಂತ ಕ್ರೀಮ್ ಹಚ್ಚಿ ಮುಖ ಹಾಳು ಮಾಡ್ಕೊಳ್ಳೋ ಬದಲು ಸುಮ್ಮನೆ ಸೈಲೆಂಟ್ ಆಗಿರೋದು ಬೆಟರು ಅಂತ ಹೇಳಿ ನಾನು ಅದ್ರ ಬಗ್ಗೆ ಚಿಂತೆನೆ ಮಾಡ ನಾವು ಯಾವ್ದ್ರ ಬಗ್ಗೆ ಚಿಂತೆ ಮಾಡ್ತೀವೋ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ನಾನು ಚಿಂತೆನೇ ಮಾಡಲ್ಲ, ಯಾರು ಏನಂದ್ರು ತಲೆ ಕೆಡ್ಸ್ಕೊಳಲ್ಲ. ನನ್ನ ಪಾಡಗ್ ನಾನು ಹೋಗ್ತಾ ಇರ್ತೀನಿ. ಏನ್ ಮುಖನ ಕುಯ್ಕೊಳಕ್ಕಾಗುತ್ತಾ? ನಾನು ಈ ಪೊಸಿಷನ್ ಎಲ್ಲ ಕಟ್ ಮಾಡ್ಕೊಳಕ್ಕಾಗುತ್ತಾ? ಆಗಲ್ಲ. ಅದು ಬಂದಿರೋದು ಹೋಗುವಾಗ ಹೋಗುತ್ತೆ ಅಷ್ಟೇ. ಅಲ್ಲಿವರೆಗೂ ನಾವು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ಬೇಕು. ಒಬ್ರು ಇನ್ನೊಬ್ರು ಮೆಸೇಜ್ ಹಾಕಿದ್ರು, ಏನಂತ, ನಮ್ಮ ಹಸ್ಬೆಂಡ್ ತೀರೋಗಿದ್ದಾರೆ, ನಾವು ಈಗ ಅರ್ಶಿನ ಕುಂಕುಮ ಯಾರು ನಮ್ಮ ಮನೇಲಿ ಇಡ್ಬೇಡ ಇಡ್ಬೇಡ ಅಂತಿದ್ದಾರೆ, ಏನ್ ಮಾಡ್ಲಿ ಮೇಡಮ್ ನೀವ್ ಹೇಳಿ, ರಾಯರ ಹತ್ರ ಕೇಳಿ ಅಂತ ಹಾಕಿದ್ರಿ. ಎಲ್ಲಾ ವಿಷಯಕ್ಕೂ ರಾಯರ ಹತ್ರ ಕೇಳಕ್ ಆಗಲ್ಲ. ಕೆಲವೊಂದು ವಿಷಯ ಅಂತ ಅಂದ್ರೆ ಇವಾಗ ಗಂಡ ತೀರೋದ್ಮೇಲೆ ಕುಂಕುಮ ಬಳೆ ಎಲ್ಲ ಹಾಕ್ಬಾರ್ದು ಅನ್ನೋದು ಹಿಂದಿನ ಕಾಲದಲ್ಲಿ ಸ್ವಲ್ಪ ಇತ್ತು. ಇವಾಗೆಲ್ಲ ಯಾರು ಕೂಡ ಹಂಗೆಲ್ಲ ಏನಿಲ್ಲ. ಇವಾಗ ಮದ್ವೆಯಾಗಿ ಗಂಡ ಇರೋರೆ ಕುಂಕುಮನೂ ಇಡಲ್ಲ, ಸರಿಯಾಗಿ ಬಳೆನೂ ಹಾಕಲ್ಲ, ಕತ್ತಕ್ ತಾಳಿ ಅಂತೂ ಹಾಕೋದೇ ಇಲ್ಲ. ಹಂಗೆ ಆ ಪಾಪ ತೀರೋಗಿದ್ದಾರೆ, ಏನ್ ಮಾಡ್ಲಿ ಮೇಡಮ್ ಅಂತ ಕೇಳಿದ್ರು. ಅದು ನಿಮ್ಮ ಸೊತ್ತು, ನೀವು ಚಿಕ್ಕ ವಯಸ್ಸಿಂದ ನೀವು ಹಣೆಗೆ ಕುಂಕುಮ ಬಳೆ ಎಲ್ಲ ಇಟ್ಕೊಂಡ್ ಬಂದಿರೋದು. ಆ ಮತ್ತೆ ಇನ್ನೊಂದೇನಂದ್ರೆ ಈ ಸಮಾಜದಲ್ಲಿ ಆ ಆ ತರ ನಾವು ಕುಂಕುಮ ಹಣೆಗೆ ಕುಂಕುಮ ಬಳೆ ಇಲ್ಲದೆ ನಾವು ಹೋಗೋದು ಯಾರಾದ್ರೂ ನೋಡಿದಾಗ ಅವರು ನಮ್ಮನ್ನ ನೋಡೋ ತರಾನೇ ಬೇರೆ ಇರುತ್ತೆ. ಆ ಹಾಗಾಗಿ ಆ ಹಣೆಗೆ ಕುಂಕುಮ ಮತ್ತೆ ಕೈಗೆ ಬಳೆ ಹಾಕೊಳ್ಳೋದು ತುಂಬಾನೇ ಒಳ್ಳೇದು. ನನ್ನ ಅಭಿಪ್ರಾಯನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ನೀವು ಹಾಕೊಳ್ಳೋದು ಒಳ್ಳೇದು ಅಂತ ಹೇಳ್ತೀನಿ. ನೀನೇನ್ ಹೇಳ್ತೀಯಮ್ಮ? ಹಾಕೋಬೋದಾ? ನಮ್ಮಮ್ಮನೇ ಹೇಳ್ತಾ ಇದ್ದಾರೆ, ನೀವು ಕುಂಕುಮ ಬಳೆನ ಹಾಕೊಳ್ಳಿ, ಯಾರು ಏನೇ ಅಂದ್ರು ತಲೆ ಕೆಡ್ಸ್ಕೋಬೇಡಿ, ನಿಮ್ ಯಜಮಾನ್ರು ನಿಮ್ ಜೊತೆಲಿ ಇದಾರೆ ಅಂತಾನೆ ಅನ್ಕೊಳ್ಳಿ. ಇವಾಗ ಹಸ್ಬೆಂಡ್ ತೀರೋದ್ರು ಅಂದ್ಬಿಟ್ಟು ನೀವ್ ಯಾವ್ದು ಕುಂಕುಮ ಬಳೆ ತಾಳಿ ಎಲ್ಲ ತೆಗಿತಿದ್ದೀರಾ ಅಲ್ವಾ, ಇವಾಗ ಬೇಡ, ನಮ್ಮ ಯಜಮಾನ್ರು ಇದಾರೆ ಅಂತಾನೆ ನೀವು ಅನ್ಕೊಂಡೆ ನೀವು ಹಾಕೊಳ್ಳಿ, ಏನು ತೊಂದ್ರೆ ಇಲ್ಲ. ಆ ಗಂಡ ತೀರೋದ್ಮೇಲೆ ಇವಾಗ ಇನ್ನೊಂದ್ ಮದ್ವೆ ಆಗ್ತಾರೆ, ಮದ್ವೆ ಆದಾಗ ಕೂಡ ಅವರು ಅರ್ಶಿನ ಕುಂಕುಮ ಎಲ್ಲ ಇಟ್ಕೋತಾರಲ್ವಾ. ಇವಾಗ ಯಾರೋ ಗಂಡ ತೀರೋದ್ರು ಅಂತ ಹೇಳ್ಬಿಟ್ಟು ಯಾರು ಹಿಂದಿನ ತರ ಬಿಳಿ ಸೀರೆ ಉಟ್ಕೊಂಡು ಕುಂಕುಮ ಇಟ್ಕೊಂಡೇನೆ ಬಳೆ ಹಾಕೊಳ್ದೆ ಯಾರು ಕೂರಲ್ಲ. ಇವಾಗ ಗಂಡ ಇಲ್ಲ ಅಂದ್ರೂ ಕೂಡ ಹಣೆ ಕುಂಕುಮ ಕೈಗೆ ಬಳೆ ಎಲ್ಲ ಹಾಕೋತಾರೆ. ನೀವು ಹಾಕೊಳ್ಳೋದ್ರಲ್ಲಿ ನನ್ನ ಪ್ರಕಾರ ನನಗನ್ಸಿದ್ನ ನಾನು ಹೇಳ್ತಾ ಇದ್ದೀನಿ, ತಪ್ಪಿಲ್ಲ, ಹಾಕೊಳ್ಳಿ. ತುಂಬಾ ಜನ ನಮ್ಮ ಮನೆಗ್ ಬರ್ತೀವಿ ಅಕ್ಕ, ನಾವು ನಿಮ್ ಮನೆಗ್ ಬರ್ಬೇಕು ನಿಮ್ ಮನೆಗ್ ಬರ್ಬೇಕು ಅಂತ ಕೇಳ್ತಾ ಇದ್ದೀರಾ. ಆ ನಮ್ಮ ಮನೆಗ್ ಕರಿಬೇಕು ಅಂತ ನನಗೂ ಇಷ್ಟ, ಎಲ್ಲಾರ್ನು ಕರಿಬೇಕು ಅಂತ. ಆದ್ರೆ ಏನ್ ಮಾಡೋದು, ಕೆಲವೊಬ್ರು ಮಾಡಿ ಹೋಗಿರುವಂತ ತಲೆನೋವಿಗೆ ಇವತ್ತು ಯಾರನ್ನು ಕೂಡ ನಾವು ಮನೆಗ್ ಸೇರ್ಸ್ಬಾರ್ದು ಅನ್ನೋ ತರಾನೇ ನಮ್ಗೂ ಕೂಡ ಆಗ್ಬಿಟ್ಟಿದೆ. ಹಂಗಾಗಿ ಎಲ್ರನ್ನೂ ಕೂಡ ನಾನು ನಂಬಕ್ಕಾಗಲ್ಲ ಅಂತ ಪರಿಸ್ಥಿತಿ, ಒಳ್ಳೆಯವ್ರನ್ನು ಕೂಡ ನಾನು ನಂಬಕ್ಕಾಗಲ್ಲ ಅಂತ ಪರಿಸ್ಥಿತಿ ನನಗೆ ಕೆಲವರು ತಂದು ಇಟ್ಟೋಗಿದ್ದಾರೆ ಜನಗಳು. ಹಾಗಾಗಿ ನಾನು ಸ್ವಲ್ಪ ಜನರಿಂದ ತುಂಬಾನೇ ದೂರ ಉಳಿದ್ಬಿಟ್ಟಿದೀನಿ. ಸುಮಾರು ಜನ ನಮ್ ಮನೆಗ್ ಬನ್ನಿ ಅಂತೆಲ್ಲ ಕರೀತಾರೆ, ನಾನು ಯಾರ ಮನೆಗೂ ಕೂಡ ಹೋಗಲ್ಲ. ಇವಾಗ ಮೊನ್ನೆ ನಮ್ಮ ಮನೆಗ್ ಬಂದಿದ್ರಲ್ಲ ವಿದ್ಯಾ ಅವರು, ಅವರು ಪಾಪ ಅವರು ಪಾಪ ತುಂಬಾ ಒಂದು ಮೂರು ವರ್ಷದಿಂದ ಅವರು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಅವತ್ತಿಂದಾನು ಅಕ್ಕ ಬನ್ನಿ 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 ಅಂತ ಕರೀತಾರೆ. ಅದೇ ಎಲ್ಲೂ ಹೋಗಕ್ಕಾಗಿಲ್ಲ. ಅವ್ರಿಗಿಂತ ನನ್ಗೆ ಇನ್ನೊಬ್ರು ಮಂಜುಳಾ ಅಂತ ತುಂಬಾ ಚೆನ್ನಾಗ್ ಗೊತ್ತು. ಅವರು ನನಗೆ ಒಂದು ಟಿಕ್ ಟಾಕ್ ಇಂದಾನು ತುಂಬಾ ಚೆನ್ನಾಗ್ ಗೊತ್ತು. ಪಾಪ ಯಾವತ್ತೂ ನಂಗೆ ಕೆಟ್ಟದ್ ಬಯಸೋದೇ ಆಗ್ಲಿ, ಕೆಟ್ಟದಾಗಿ ಮಾತಾಡೋದೇ ಆಗ್ಲಿ ಯಾವತ್ತೂ ಮಾಡಿಲ್ಲ. ಅವರ ಕಷ್ಟ ಸುಖ ಅಂದಾಗ ನಾನು ಅವ್ರ ಕಷ್ಟ ಸುಖಕ್ಕೆ ಆಗಿದ್ದೀನಿ. ನನ್ ಕಷ್ಟ ಬಂದಾಗ ಕೂಡ ಅವರು ಕೂಡ ನನ್ಗೆ ಸ್ಪಂದಿಸಿದ್ದಾರೆ.
ಹಾಗೆ ಅವ್ರ ಮನೆಗೆ ಇವತ್ತುವರೆಗೂ ನಾನು ಹೋಗಕ್ಕಾಗಿಲ್ಲ. ಇವತ್ತುವರೆಗೂ ಅವರು ನಮ್ಮ ಮನೆಗೆ ತುಂಬಾ ಸಲ ಬಂದಿದ್ದಾರೆ. ಬಂದಾಗೆಲ್ಲ ಅವ್ರು ಒಂದೇ ಮಾತು ಹೇಳೋದು, ನೀವು ಮನ್ಸ್ ಮಾಡಿದ್ರೆ ನೀವು ನಮ್ಮ ಮನೆಗೆ ಬರ್ಬೋದು, ನೀವು ಮನ್ಸೇ ಮಾಡಲ್ಲ ಅಂತೀರಲ್ಲ, ಬನ್ನಿ ನಮ್ಮ ಮನೆಗೆ ಬನ್ನಿ ಅಂತ ಕರೀತಾರೆ. ಮನೆಗೋಗಿ ತಿಂದು ಉಂಡು ಬಂದ್ಬಿಟ್ರೆ ಪ್ರೀತಿ ವಿಶ್ವಾಸ ಅಲ್ಲ. ದೂರ ಇದ್ರೂನು ಅಪರೂಪಕ್ಕೆ ಸಿಕ್ಕಿದ್ರುನು ನಾವ್ ಹೇಗಿರ್ತೀವಿ, ಹೇಗೆ ಆ ಅವ್ರ ಜೊತೆ ನಾವು ನಡ್ಕೋತೀವಿ, ಅವ್ರ ಇಲ್ದೆ ಹೋದಾಗ ಹೆಂಗಿರ್ತೀವಿ, ಅವ್ರ ಮುಂದೆ ಹಿಂದೆ ಹೆಂಗಿರ್ತೀವಿ ಅನ್ನೋದೇ ಇಲ್ಲಿ ತುಂಬಾ ಇಂಪಾರ್ಟೆಂಟು. ನಾನು ಅಂದ್ರೆ ಈಗ ಪಾಸಿಟಿವ್ ಆಗಿ ತಗೋತೀನಿ, ನೆಗೆಟಿವ್ ಆಗಿ ಯಾವುದನ್ನು ಕೂಡ ಯೋಚನೆ ಮಾಡಲ್ಲ. ನನ್ಗೆ ಏನಾಗಿದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಸುಮ್ನೆ ಯಾಕೆ ನಾವು ಬೇರೆಯವ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಕು, ಯೋಚನೆ ಮಾಡ್ಬೇಕು? ನನ್ ಜೀವನದಲ್ಲಿ ಏನೋ ಆಯ್ತಾ, ಇವಾಗ ಯಾರೋ ಬಂದ್ರು ಒಂದ್ ಒಳ್ಳೇದ್ ಮಾಡಿದ್ರ, ಆ ಓಕೆ ಒಳ್ಳೇದಾಗ್ಲಿ. ನನ್ ಕೆಟ್ಟದ್ದೇ ಮಾಡ್ಬಿಟ್ಟು ಹೋಗಿದಾರಾ, ಅವ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ನಾನು ಇವಾಗ ಕೇಳ್ಕೊಳ್ಳೋದು. ಅವ್ರು ಕೆಟ್ಟದಾಗ್ಲಿ ಅಂತ ಕೇಳಲ್ಲ, ಅವರು ಚೆನ್ನಾಗಿರ್ಲಿ. ಯಾವ್ದೋ ಜನ್ಮದ ಕರ್ಮ, ಅವ್ರೇನೋ ಬಂದು ನಮಗ್ ತೊಂದ್ರೆ ಕೊಡ್ಬೇಕಿತ್ತು, ನಾನೇನೋ ಅವ್ರಿಗೆ ತೊಂದ್ರೆ ಕೊಟ್ಟಿದ್ನೇನೋ ಯಾವ್ದೋ ಜನ್ಮದಲ್ಲಿ, ಈ ಜನ್ಮದಲ್ಲಿ ಬಂದು ಅವ್ರು ನಮಗ್ ತೊಂದ್ರೆ ಕೊಟ್ಟಿದ್ದಾರೆ ಅಷ್ಟೇ, ಎಲ್ಲ ಮುಗೀತು. ದೇವ್ರ ಹತ್ರ ಹೋಗೋದು, ಕೈ ಮುಗಿಯೋದು, ನನ್ನ ಕೆಲ್ಸದ ಬಗ್ಗೆ ಬೆಳಗ್ಗೆ ಆಯ್ತಾ, ನನ್ನ ಕೆಲ್ಸ ಏನಿದೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತೀನಿ. ಯಾವಾಗ್ಲೂ ನಾವು ನಗ್ನಗ್ತಾ ಖುಷಿ ಖುಷಿಯಾಗಿ ಇರೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಯಾಕೆ ಅಂದ್ರೆ ನೋವು ಕೊಡಕ್ಕೆ ಅಂತಾನೆ ಬರ್ತಾ ಇರ್ತಾರೆ. ನಮ್ಗೆ ಖುಷಿ ಕೊಡೋರು ನಾವು ನೆಮ್ಮದಿಯಾಗಿರ್ಬೇಕು ಅಂತ ಅನ್ಕೊಳ್ಳುವಾಗ ಯಾರು ಕೂಡ ನಮ್ಗೆ ಇರಲ್ಲ. ಹಾಗಾಗಿ ಆದಷ್ಟು ಖುಷಿಯಾಗಿರಿ, ದಿನವಿಡೀ ಖುಷಿ ಖುಷಿಯಾಗಿ ಕೆಲ್ಸ ಮಾಡ್ಕೊಳ್ಳಿ. ಆ ನಮ್ಗೆ ಏನೋ ಕೆಲ್ಸ ಆಗಿಲ್ವಲ್ಲಪ್ಪ ಆಗಿಲ್ವಲ್ಲಪ್ಪ ಅನ್ಕೋಬಾರ್ದು. ನಾವ್ ಆ ಕೆಲ್ಸ ಮಾಡ್ಬೇಕಾ, ಅದಕ್ಕೆ ಏನ್ ಮಾಡ್ಬೇಕು ಮಾಡಿ ಬಿಟ್ಬಿಡ್ಬೇಕು ಅದ್ರ ಪಾಡ್ಗೆ. ಅದಾಗುತ್ತೆ, ಇವತ್ತಲ್ಲ ನಾಳೆ ಆಗುತ್ತೆ. ನಾವೆಷ್ಟು ಖುಷಿಯಾಗಿ ನಾವೆಷ್ಟು ಪಾಸಿಟಿವ್ ಆಗಿರ್ತೀವೋ ಅಷ್ಟು ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತೆ ನಾವು ಕೂಡ ನೆಮ್ಮದಿಯಾಗಿರ್ತೀವಿ, ನಮ್ಮ ಸುತ್ತಮುತ್ತ ಇರೋರು ಕೂಡ ನೆಮ್ಮದಿಯಾಗಿರ್ತಾರೆ. ಇವಾಗ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಯಾರ ಹತ್ರನೋ ಸಡನ್ ಆಗಿ ನಾವೇ ಜಗಳ ಮಾಡ್ಬೋದು, ಇಲ್ಲ ಅವರೇ ಬಂದು ನಮ್ಮ ಹತ್ರ ಜಗಳ ಮಾಡ್ಬೋದು. ಹಂಗಾದಾಗ ಏನಾಗ್ಬಿಡುತ್ತೆ, ಅವತ್ತಿನ ಕೆಲ್ಸ ಏನೂ ಆಗಲ್ಲ. ಮನೆಯಲ್ಲಿ ಏನಾದ್ರೂ ಇದ್ರೂನು ನಮ್ಗೆ ನೆಮ್ಮದಿನೂ ಹೋಗ್ಬಿಡುತ್ತೆ, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಕೆಲ್ಸನೂ ಆಗಲ್ಲ. ನಮ್ಮಿಂದ ಬೇರೆಯವ್ರಿಗೂ ಕೂಡ, ನಮ್ ಸುತ್ತಮುತ್ತ ಇರೋರ್ಗೂ ಕೂಡ ಅದು ನೆಗೆಟಿವ್ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ನಾವು ಖುಷಿಯಾಗಿರಕ್ಕೆ ಟ್ರೈ ಮಾಡ್ಬೇಕು. ನಮ್ಮ ಕೆಲ್ಸಗಳು, ನಮ್ದು ಏನಿದೆ ಕೆಲ್ಸ, ಇವತ್ತೇನ್ ಮಾಡ್ಬೇಕು, ನಾಳೆಗೆ ಏನ್ ಮಾಡ್ಬೇಕು, ಯಾವ್ದನ್ನ ಏನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೋಬೇಕು. ಅವಳು ಹಿಂಗಂದ್ಲು, ಇವಳು ಹಿಂಗಂದ್ಲು, ಇವನ್ ಹಿಂಗಂದ, ಅವ್ನ್ ಹಿಂಗಂದ.
ಅದೆಲ್ಲ ನೆಗೆಟಿವ್. ಇವಾಗ ಒಬ್ರ ಬಗ್ಗೆ ಈಗ ಯಾರೋ ಜೊತೆಲಿ ಜಗಳ ಮಾಡ್ಕೊಂಡಿರ್ತೀವಿ ಅನ್ಕೊಳ್ಳಿ, ಈಗ ಅವ್ರ ಬಗ್ಗೆ ನಾವು ನೆಗೆಟಿವ್ ಆಗಿ ಅದನ್ನೇ ನಾವು ಯಾವಾಗ್ಲೂ ಮಾತಾಡೋದು, ಆ ಅವ್ರ ಬಗ್ಗೆನೇ ತಲೆ ಕೆಡ್ಸ್ಕೊಳ್ಳೋದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ, ಅವ್ರ ಮೈಂಡ್ ಸೆಟ್ ಅಲ್ಲಿ ಇರುವಂತ ನೆಗೆಟಿವ್ ಎಲ್ಲ ನಮಗ್ ಬರುತ್ತೆ. ಅದು ಬೇಡ, ಆಗಿದ್ದಾಯ್ತು, ಹಿಂದೆ ಏನಾಗ್ಬೇಕಾಯ್ತು. ಈಗ ನನ್ಗೂ ಎಷ್ಟೆಷ್ಟೆಲ್ಲ ಅವಮಾನಗಳು ಎಷ್ಟೆಷ್ಟೆಲ್ಲ ಆಯ್ತು ಅಂದ್ರೆ ಆ ಇರೋ ಕೂದ್ಲೆಲ್ಲ ಉದುರೋಗ್ಬಿಡ್ಬೇಕಾಯ್ತು ತಲೆಯಲ್ಲಿರೋದು. ಅಷ್ಟು ಯೋಚನೆ ಮಾಡ್ಬೇಕು, ಅಷ್ಟು ತಲೆ ಕೆಡ್ಸ್ಕೋಬೇಕು, ಆ ರೇಂಜ್ಗೆ ನನಗೆ ಅವಮಾನಗಳನ್ನ ಮಾಡ್ಬಿಟ್ಟೋದ್ರು. ಆದ್ರೆ ನಾನು ಏನ್ ಅನ್ಕೋತೀನಿ ಅಂದ್ರೆ, ಒಂದೇ ಒಂದ್ ಕೂದ್ಲು ಅಷ್ಟೇ, ಇದೊಂದ್ ಕೂದ್ಲು ಹಂಗೆ ಅನ್ಕೋಬೇಕು. ಅವ್ರ ಹಿಂಗಂದ್ರು ಅಂದ್ರು ಅಂತ ತಲೆ ಕೆಡ್ಸ್ಕೊಂಡ್ಬಿಟ್ರೆ ಬಿ ಪಿ, ಶುಗರು, ಇಲ್ದಿರೋ ಕಾಯಿಲೆಗಳೆಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಆದಷ್ಟು ದೇವರಿಗೆ, ರಾಯರಿಗೆ ನಾವೆಷ್ಟು ದೇವ್ರ ಪೂಜೆ ಮಾಡ್ಕೊಂಡು ನಮ್ ಕೆಲ್ಸದ ಬಗ್ಗೆ ನಮ್ ಬಗ್ಗೆ ನಾವ್ ಯೋಚನೆ ಮಾಡ್ಕೊಂಡು ಹೋಗ್ತೀವೋ ಅಷ್ಟು ನಾವು ಪಾಸಿಟಿವ್ ಆಗಿರ್ತೀವಿ, ಹೆಲ್ತಿಯಾಗಿರ್ತೀವಿ, ಚೆನ್ನಾಗಿರ್ತೀವಿ. ಯಾರ್ ಏನಾದ್ರೂ ಮಾಡ್ಕೊಳ್ಳಿ ಬಿಡಿ, ತಲೆ ಕೆಡ್ಸ್ಕೋಬಾರ್ದು. ನಾವೇನಾರ ತಪ್ಪು ಮಾಡಿದ್ವಿ ಅಂದಾಗ ಹೋಗ್ಬಿಟ್ಟು ಒಂದ್ ಸಾರಿನೋ ಏನೋ ಕೇಳ್ಕೊಂಡು ಅದನ್ನ ಅಲ್ಲಿಗೆ ಬಿಟ್ಬಿಡ್ಬೇಕು. ನಾವೇನೂ ಮಾಡಿಲ್ಲ ಅಂದ್ಮೇಲೆ ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು? ಯಾರೋ ಬರ್ತಾರೆ, ಏನೋ ಮಾತಾಡ್ತಾರೆ, ಅನ್ಕೋತೀರಾ ಅನ್ಕೊಳ್ಳಿ, ಬೈಕೋತೀರಾ ಬೈಕೊಳ್ಳಿ. ಈಗ ನನ್ನ ಬಗ್ಗೆ ಎಲ್ಲ ಎಷ್ಟೆಷ್ಟೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರಗಳು ಏನೇನೇನೋ ನಡೀತು, ತಲೆ ಕೆಡ್ಸ್ಕೊಂಡಿಲ್ಲ, ಕೆಡ್ಸ್ಕೊಳಲ್ಲ. ಯಾಕೆ ಅನ್ಕೊಳ್ಳಿ ಬಿಡಿ, ನನ್ನ ಬಗ್ಗೆ ಏನೋ ಮಾತಾಡ್ತಾರ ಮಾತಾಡ್ಕೊಳ್ಳಿ ಬಿಡಿ, ಈ ಕಿವಿಲ್ ಕೇಳ್ಕೊಂಡು ಈ ಕಿವಿಲ್ ಬಿಟ್ಟಾಕ್ಬಿಡ್ತೀನಿ ನಾನು. ಅದಕ್ಕೆ ಇವತ್ತು ನಾನು ಇಷ್ಟು ಚೆನ್ನಾಗಿರೋದು. ಚೆನ್ನಾಗಿಲ್ಲ ಅಂತ ಹೇಳಲ್ಲ, ಸೂಪರ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ, ತುಂಬಾನೇ ಚೆನ್ನಾಗಿದ್ದೀನಿ. ಯಾರ ಬಗ್ಗೆ ಯೋಚನೆ ಮಾಡಲ್ಲ. ನಮ್ಮ ಫ್ಯಾಮಿಲಿ, ನಾನು, ನನ್ನ ಮಗಳು, ನನ್ನ ಮಗ ರಾಘವೇಂದ್ರ, ನಮ್ಮಮ್ಮ, ನಾವೆಲ್ಲರೂ ಒಂಥರ ಹ್ಯಾಪಿಯಾಗಿ ಖುಷಿಯಾಗಿ ನಕ್ಕೊಂಡು ಹೆಂಗಿರ್ತೀವಿ ಅಂದ್ರೆ ನಮ್ಮ ಮನೇಲಿ ನಾವು ಒಂದು ಫ್ರೆಂಡ್ಲಿ ತರ, ಫ್ರೆಂಡು ಫ್ರೆಂಡ್ ತರ ಹೋಗೆ ಬಾರೆ, ಆ, ಅಮ್ಮ ಈಗ ನನ್ನ ಮಗಳೇ ನನ್ನ ಏ ಸೋಮೇಶ್ ಏನೇ ಮಾಡ್ತಿದ್ಯಾ, ಏ ಸೋಮೇಶ್ ಅಂತ ಒಂಥರ ನಾವೊಂಥರ ಅಮ್ಮ ಮಕ್ಳ ತರನೂ ಇಲ್ಲ, ಒಂಥರ ಫ್ರೆಂಡ್ಲಿ ತರ ಹೋಗ್ತಾ ಇದೀವಿ. ಆ, ಕೋಪ ಮಾಡ್ಕೊಳ್ಳೋದು, ಮುನ್ಸ್ಕೊಳ್ಳೋದು, ಜಗಳ ಮಾಡೋದು ಇದೆಲ್ಲ ನನ್ಗಂತೂ ಇಷ್ಟಾನೇ ಆಗಲ್ಲ. ಅದರಿಂದ ನಾನು ತುಂಬಾನೇ ದೂರ. ನಾವು ಇವಾಗ ಆಧ್ಯಾತ್ಮಿಕವಾಗಿ ಹೋದಾಗ, ನಾವು ದೇವರಿಗೆ ತುಂಬಾ ನಾವು ಹತ್ರ ಆದಾಗ ನಮ್ಗೆ ಈ ಕೋಪ ರೋಷ ಎಲ್ಲ ಆಟೋಮೆಟಿಕ್ ಆಗಿ ಕಮ್ಮಿ ಆಗ್ಬಿಡುತ್ತೆ. ಆದಷ್ಟು ನಮ್ಗೆ ಏನಾಗ್ಬಿಡುತ್ತೆ, ತಾಳ್ಮೆ, ಯಾರೇನೋ ಅನ್ಕೋತಾರ ಹ್ಮ್ ಅಷ್ಟೆ. ಈಗ ನಾವು ನೆಗೆಟಿವ್, ನಾವು ನಾಲ್ಕು ಜನಕ್ಕೆ ಈಗ ಯಾರಾದರೂ ನಮ್ಮ ಮನೆಗೆ ಬಂದರು, ಅವರು ಪಾಪ ಅವ್ರ ಕಷ್ಟನ ತಗೊಂಡು ಅವ್ರು ನಮ್ಮ ಮನೆಗೆ ಬಂದಿರ್ತಾರೆ. ಅವ್ರ ಕಷ್ಟನ ನಾನು ನನ್ನ ಕೈಲಿ ದುಡ್ಡು ಕೊಟ್ಟು ಏನೋ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಒಳ್ಳೆ ಮಾತು, ಒಂದು ಸಮಾಧಾನದ ಮಾತುಗಳನ್ನ ಹೇಳಿ ಅವ್ರಿಗೆ ನಾನು ಅವರಲ್ಲಿರುವಂಥ ನೆಗೆಟಿವ್ನ ತೆಗೆದು ನಾನೊಂದು ಪಾಸಿಟಿವ್ನ ಕೊಡ್ಬೋದು. ನನ್ನ ಮೈಂಡಲ್ಲೇ ನಾನು ಯಾವಾಗಲೂ ನೆಗೆಟಿವ್ ಇಟ್ಕೊಂಡು ಅದು ಇದು ಅಂತ ತಲೆಯಲ್ಲಿ ಇಟ್ಕೊಂಡಾಗ ಬೇರೆ ಯಾರೇ ನಮ್ಮ ಮನೆಗೆ ಬಂದ್ರು, ನಾನು ಬೇರೆಯವ್ರಿಗೋಸ್ಕರ ಒಂದು ಪ್ರೇಯರ್ ಮಾಡಿದ್ರು, ಪೂಜೆ ಮಾಡಿದ್ರು, ಪಾಸಿಟಿವ್ ಆಗಿ ಇಟ್ಕೊಂಡು ನಾನು ಚೆನ್ನಾಗಿ ಇಟ್ಕೊಂಡು ನಾನು ಮಾಡ್ಲಿ, ಎಲ್ಲ ಸಕ್ಸಸ್ ಆಗುತ್ತೆ. ನಾನೇ ಚೆನ್ನಾಗಿಲ್ಲ, ನನ್ನ ಮೈಂಡ್ ಸೆಟ್ಟೇ ಚೆನ್ನಾಗಿಲ್ದೇನೆ ನಾನೇ ಪೂಜೆ ಮಾಡ್ಬಿಟ್ರೆ ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿದಾಗ ಅದೇನಾಗುತ್ತೆ, ಅದು ಸಲ್ಲಲ್ಲ. ಹಾಗಾಗಿ ನಾವೆಷ್ಟು ಕೂಲಾಗಿ ಆರಾಮಾಗಿ ನಗ್ನಗ್ತಾ ನಾವು ಪಾಸಿಟಿವ್ ಆಗಿರ್ತೀವೋ ಎಲ್ಲ ಒಳ್ಳೇದಾಗುತ್ತೆ. ಇವತ್ತು ಒಂದಿಷ್ಟು ಮಾತುಕತೆಗಳನ್ನ ನಿಮ್ಮ ಹತ್ರ ಮಾತಾಡಬೇಕು ಅಂತ ನಾನು ಇವತ್ತು ಲೈವ್ ಆಗಿ ವಿಡಿಯೋಸ್ಗಳನ್ನ ಮಾಡಿದೆ. ನೆಕ್ಸ್ಟ್ ಈ ಬ್ಲೌಸ್ಗೆಲ್ಲ ಎಷ್ಟಾಯ್ತು ಏನು, ಇನ್ನೂ ಬೇರೆ ಬೇರೆ ಒಂದಷ್ಟು ಡ್ರೆಸ್ಸಸ್ಗಳನ್ನ ಕೊಟ್ಟಿದ್ದೀವಿ ಸ್ಟಿಚಿಂಗ್ಗೆ. ಅದು ಬಂದಮೇಲೆ ನಾನು ನೆಕ್ಸ್ಟ್ ವೀಡಿಯೋಸ್ನ ಮಾಡ್ತೀನಿ. Thank you, thank you so much.